ಭೋಮಿ ತಾಯಾಣೆ ನೀ ಇಷ್ಟ ಕಣೆ, ಭೋಮಿ ತಾಯಾಣೆ ನೀ ಇಷ್ಟ ಕಣೆ, ಯಾಕೋ ಏನೋ ನಾನು ನಿನ್ನ ಮೆಚ್ಚಿದೆ, ಯಾಕೋ ಏನೋ ನಾನು ನಿನ್ನ ಮೆಚ್ಚಿದೆ. ಏ ಚೋಟಿ ಏ ನಾಟಿ, ಅಯ್ಯೋ ಮಂಕಣ್ಣ ನೀ ನನ್ನವನೇ, ಅಯ್ಯೋ ಮಂಕಣ್ಣ ನೀ ನನ್ನವನೇ. ಹಳ್ಳಿ ಮೊಕ್ಕ ಎಂದಿಗೂ ನಾ ಹತ್ತಿದೆ, ಹಳ್ಳಿ ಮೊಕ್ಕ ಎಂದಿಗೂ ನಾ ಹತ್ತಿದೆ. ಈ ಚೋಟಿ ನೀ ನಾಟಿ, ಭೋಮಿ ತಾಯಾಣೆ ನೀ ಇಷ್ಟ ಕಣೆ. ಪೇಟೆ ಹೆಣ್ಣ ಬಣ್ಣ ಕಂಡೆ, ಕೊಂಚ ರಂಗಾಗಿ ನಾ ದೂರ ನಿಂತೆ, ತುಂಟಿ ನೀನು ಅಂಟಿಕೊಂಡೆ, ಪ್ರೀತಿ ಸಲ್ಲಾಪ ನೀನಿಂದು ತಂದೆ. ಕೊಂಕು ಮಾತು ನನ್ನ ಸೋಕಿ, ಮೋಹ ಮಿಂಚಾಗಿ ಮೈಯೆಲ್ಲ ಬೆಂಕಿ, ಮೋಡಿ ಮಾಡಿ ಕಾಡಿಬೇಡಿ, ಹೊಂದಿ ಈ ಸ್ನೇಹ ಹಣ್ಣಾಯಿತು ಕೂಡಿ. ಭೋಮಿ ತಾಯಾಣೆ ನೀ ಇಷ್ಟ ಕಣೆ, ಅಯ್ಯೋ ಮಂಕಣ್ಣ ನೀ ನನ್ನವನೇ, ಯಾಕೋ ಏನೋ ನಾನು ನಿನ್ನ ಮೆಚ್ಚಿದೆ, ಹಳ್ಳಿ ಮೊಕ್ಕ ಎಂದಿಗೂ ನಾ ಹತ್ತಿದೆ. ಕಣ್ಣ ನೋಟ ಆಸೆ ತಂತೆ, ನಿನ್ನ ಸಹವಾಸ ಹಾಲ್ಜೇನಿನಂತೆ, ನನ್ನ ನೀನು ನಿನ್ನ ನಾನು ನಂಬಿ ಬೆರೆಯೋಣ ಹೂದುಂಬಿಯಂತೆ. ನಿನ್ನೆ ನಾಳೆ ಎಲ್ಲ ಮೀರಿ ರಂಗು ರಂಗಾಗಿ ಬೆರೆ ಬೆರೆಯೋಣ ಸೇರಿ, ಎಲ್ಲಿ ನೀನು ಅಲ್ಲಿ ನಾನು ಎಂದು ಒಂದಾಗಿ ಸಾಗೋಣ ದಾರಿ. ಭೋಮಿ ತಾಯಾಣೆ ನೀ ಇಷ್ಟ ಕಣೆ, ಭೋಮಿ ತಾಯಾಣೆ ನೀ ಇಷ್ಟ ಕಣೆ, ಯಾಕೋ ಏನೋ ನಾನು ನಿನ್ನ ಮೆಚ್ಚಿದೆ, ಹಳ್ಳಿ ಮುಕ್ಕ ಎಂದಿಗೂ ನಾ ಹತ್ತಿದೆ. ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕತೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಬರ್ರಿ, ಇವತ್ತು ನಾನು ವಿಜಯಲಕ್ಷ್ಮಿ ಸಿಂಗ್ ಮತ್ತು ಇವ್ರು ಯಾರು ಹೀರೋ ರಾಮಕೃಷ್ಣ, ಓಕೆ ರಾಮಕೃಷ್ಣ ನಟಿಸಿರುವಂತಹ ಈ ಒಂದು ಪ್ರಾಯ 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 ಸಿನಿಮಾದ ಒಂದು ಹಾಡನ್ನು ನಿಮ್ಮ ಎದುರಿಗೆ ಹಾಡಿದ್ದೇನೆ. ಈ ಹಾಡು ತುಂಬ ಸೊಗಸಾಗಿದೆ, ತುಂಬ ಚೆನ್ನಾಗಿದೆ ಕೂಡ. ಹಾಗೆ ಈ ಹಾಡು ನೋಡ್ರಿ, ಮೈಸೂರಿನ ನಂದಿ ಬೆಟ್ಟದಲ್ಲಿ ಶೂಟಿಂಗ್ ಆಗಿದೆ ಈ ಪಿಕ್ಚರ್. ಎಷ್ಟು ಚೆನ್ನಾಗಿದೆ ಈ ಸಾಂಗ್ ಮಾತ್ರ, ಅಲ್ಲಿ ಶೂಟಿಂಗ್ ಆಗಿದೆ, ಎಷ್ಟು ಚೆನ್ನಾಗಿದೆ ನೋಡ್ರಿ ನಂದಿ ಇದರಲ್ಲಿ. ಓಕೆ, ಈ ಹಾಡು ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ. ನನಗಂತೂ ತುಂಬ ಇಷ್ಟ, ಹಾಗಾಗಿ ಈ ಹಾಡನ್ನು ನಾನು ನಿಮ್ಮ ಎದುರಿಗೆ ಹಾಡಿದ್ದೀನಿ. ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ನೀವು ಕಮೆಂಟ್ ಮಾಡಿ. ಹಾಗೆ ಈ ಸಿನಿಮಾ ಆಯ್ತು, ಈ ಹಾಡಾಯ್ತು ಯಾರಿಗೆಲ್ಲ ಇಷ್ಟ ಅಂತ ಕೂಡ ಕಮೆಂಟ್ ಮಾಡಿ. ವಿಜಯಲಕ್ಷ್ಮಿ ಸಿಂಗ್ ಯಾರಿಗೆಲ್ಲ ಇಷ್ಟ ಈ ಹೀರೋಯಿನ್ ಅಂತ ಕೂಡ ಕಮೆಂಟ್ ಮಾಡಿ. ಓಕೆ, ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹಾಡಿನೊಂದಿಗೆ ನಾನು ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ಈ ಹಾಡನ್ನು ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ ಅಂತ ಹೇಳ್ತಾ ಈ ಹಾಡನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.